ಆತ್ಮಜ್ಞಾನ ಅನ್ನೋದು ಸುಮ್ಮನೆ ಸಿಗಂಗಿಲ್ರಿ. ಅದು ಸುಮ್ಮನೆ ಸಿಗತೈತೇನ್ರಿ ಆತ್ಮಜ್ಞಾನ ಅನ್ನೋದು? ಶರೀರದ ಮೇಲಿರುವ ವ್ಯಾಮೋಹ ಬಿಟ್ಟಾಗ ಸಿಗೋದು. ನಾವು ಒಂದು ಊರು ಬಿಡ್ಬೇಕಾದ್ರನ ನಾವು ಏಳೆಂಟು ಸರಿ ಲೆಕ್ಕ ಹಾಕೋ ಮಂದಿ. ನಾವು ಊರು ಬಿಡುವಾಗ ಅದು ಗಂಡ್ಮಕ್ಳರೇ ಇರಲಿ ಹೆಣ್ಮಕ್ಳರೇ ಇರಲಿ, ಇನ್ನು ಶರೀರದ ಮೇಲೆ ವ್ಯಾಮೋಹ ಬಿಡೋದು ದೂರ ಹೋಳಿತ್ ಬಿಡ್ರಿ. ಊರು ಬಿಡುವಾಗ ಈಗ ಹಳ್ಳ್ಯಾಗ ಹೇಳ್ತಿರಂಗಿಲ್ಲ, ಹಳ್ಳ್ಯಾಗ ಜನಪದದಾಗ ಹೇಳ್ತಾರೆ ನೋಡ್ರಿ, ಊರು ಬಿಟ್ಟು ಹೋಗುವಂಥ ಹೆಣ್ಮಗಳಿಗೆ ಹೇಳ್ತಿರ್ತಾರೆ. ಎಷ್ಟೆಲ್ಲ ಹೇಳ್ತಿರ್ತಾರೆ ಗೊತ್ತೇನ್ರಿ? ಆಕೆಗೆ ಹೇಳ್ತಿರ್ತಾರೆ ಹೆಣ್ಮಗಳಿಗೆ, ಗಂಡನ ಮನೆಗೆ ಹೋಗುವಾಗ ಹೇಳ್ತಿರ್ತಾರೆ. ಹಳೇ ಕಾಲದಾಗಿಂದ ಹೇಳ್ಕೊಂತನ ಬಂದಾರ. ಈಗೆಲ್ಲ ಬಹುತೇಕ ಹೇಳೋರು ಕಡಿಮೆ ಆಗ್ಯಾರ ಅಂತ ಕಾಣುತ್ತೆ. ಈಗ ಹೇಳೋರು ಇಲ್ಲ, ಕೇಳೋರು ಇಲ್ಲ ಈಗ. ಯಾಕಂದ್ರೆ ಹುಡುಗ ಮದುವೆ ಆದ ಕೂಡಲೇ ಗಾಡಿ ತೊಗೊಂಡು ಕರಿಯಾಕ ಅವನ ಬಂದ್ಬಿಡ್ತಾನೆ, ಇನ್ನೋ ಕಾರ್ ತೊಗೊಂಡು. ಈ ಹುಡುಗಿ ಅಕ್ಕಿ ಹಾಕೋರು ಹಾಕಿಸ್ಕೊಳ್ಳೋರು ಇಲ್ಲ ಇಲ್ಲಿ. ಈಗ ಎಲ್ಲದಾರ ಎಲ್ಲ ಪಾಕೆಟ್ನ್ಯಾಗ ಕೊಟ್ಟು ಕಳಿಸ್ತಾರ ಅಂತ ಕಾಣುತ್ತೆ, ಕ್ಯಾರಿ ಬ್ಯಾಗ್ನ್ಯಾಗ ತೊಗೊಂಡು ಹೋಗ ಮನೆಗೆ ಓದ್ಕೊಂಡು ಅಲ್ಲೇ ರೈಸ್ ಮಾಡ್ಕೊಂಡು ಊಟ ಮಾಡಿ ಪಲಾವ್ ಮಾಡ್ಕೊಂಡು ಅಂತೇಳಿ ಶರಗಿನಾಗ ಎಲ್ಲಿ ಹಾಕ್ಕೊಂತಾರೆ? ಇಲ್ಲ ಎಲ್ಲಿ. ಅವ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾನೆ ಹುಡುಗ, ಅಗದಿ ಟಿಪ್ ಟಾಪ್ ಆಗಿ ಕೋಟು ಬೂಟು ಸೂಟ್ ಹಾಕ್ಕೊಂಡು ಅಗದಿ ಚಂದಾಗಿ ಪರ್ಫ್ಯೂಮ್ ಎಲ್ಲ ಹಾಕ್ಕೊಂಡು ಒಂದು ಒಳ್ಳೆ ಗಾಗಲ್ ಹಾಕ್ಕೊಂಡು ಬಂದು ನಿಂತ್ಕೊಂಡು ಹಾರ್ನ್ ಹಾಕಿದ ಕೂಡಲೇನ, ಹಲೋ ಮಿಸ್ಟರ್ ರಮೇಶ್, ಕಾರ್ ರೆಡಿನಾ ಅಂದ್ಕೊಂಡು ನಾವು ಹಾರ್ನ್ ಹಾಕ್ತಾನೆ. ಓಕೆ ಎಸ್ ಅಂತ ನಾವು ಎಸ್ ಅಂದ್ಕೊಳ್ಳೇನ ಹುಡುಗಿಗೆ ಅಂದ್ಲ ತಾಯಿ, ಅಯ್ಯವ್ವ ಹಂಗೆ ಮಾಡ್ಬೇಡ ಅಯ್ಯವ್ವ, ಅಲ್ಲಿ ಸಿದ್ಧಬಸವೇಶ್ವರ ಹತ್ರ ನಡಿ, ಒಂದಿಷ್ಟು ಉಡಿಯಕ್ಕೆ ಹಾಕ್ತೀವಿ. Mummy daddy, this is old fashion, I don't like it, tata bye bye, take care ಅಂದ್ಲು. ನೀವು ಅಲ್ಲೇ ಬಾಯ್ ಬಾಯ್ ಅದು ಆತಾಗ ನಾವು. ಆದ್ರೆ ಹಳೆ ಕಾಲದಾಗ ಹೆಂಗೆ ಹೇಳಿದ್ರು ಅವರು, ಊರ ಮುಂದಿನ ಬಾವಿ ಯಾರ ತೋಡಿದಾರೇನು, ಹೆಣ್ಮಗಳಿಗೆ ಹೇಳಿದ್ರು ಅವರು.
ಆ ಗಂಡನ ಮನಿಯಾಗ ಭೇದ ಬಗೆಬೇಡ, ಅಣ್ಣ ತಮ್ಮರ ಬಾದ ಕಡಿಬೇಡ, ಅಣ್ಣ ತಮ್ಮರ ಬಾದ ಕಡಿಬೇಡ ಮಗಳೇ, ತುಂಬಿದ ಮನೆಯ ಒಡಿಬೇಡ, ತುಂಬಿದ ಮನೆಯ ಒಡಿಬೇಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನಾರಿಯ ಮನವ ಜಾರಿದರ ವನವಾಸ, ನಾರಿಯರ ಮನವ ಜಾರಿದರ ವನವಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನ? ತನ್ನಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಗ ತನ್ನ ಮಗಳಗ ನೋಡಿದರ, ತನ್ನಗ ತನ್ನ ಮಗಳಗ ನೋಡಿದರ ಕಣ್ಣ ಮುಂದೈತಿ ಕೈಲಾಸ, ಕಣ್ಣ ಮುಂದೈತಿ ಕೈಲಾಸ. ಊರ ಮುಂದಿನ ಬಾವಿ ಯಾರ ತೊಡಿದರೇನ? ಕರಿಸೀರಿ ಉಡಬೇಡ ಕಡಿವಾಣ ಬಿಡಬೇಡ, ಕರಿಸೀರಿ ಉಡಬೇಡ ಕಡಿವಾಣ ಬಿಡಬೇಡ, ನಡುವೋಣಗನ್ಯಾತು ನಗಬೇಡ, ನಡುವೋಣಗನ್ಯಾತು ನಗಬೇಡ, ನಡುವೋಣಗನ್ಯಾತು ನಗಬೇಡ ಮಗಳೇ, ತವರಿಗೆ ಮಾತು ತರಬೇಡ, ತವರಿಗೆ ಮಾತು ತರಬೇಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಬಂಗಾರ ಬಳೆ ಇಟ್ಟು ಬಡವಾರ ಬೈಬೇಡ, ಬಂಗಾರ ಬಳೆ ಇಟ್ಟು ಬಡವಾರ ಬೈಬೇಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ ಮಗಳೇ, ಬಂಗಾರ ನಿನಗ ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ನೆರಳಲ್ಲ, ಮಧ್ಯಾಹ್ನದ ಬಿಸಿಲು ನೆರಳಲ್ಲ. ಊರ ಮುದಿನ ಬಾವಿ ಯಾರ ತೋಡಿದರೇನ, ಗಂಡನ ಮನಿಯಾಗ ಭೇದಾನಿ ಬಗೆಬೇಡ, ಗಂಡನ ಮನಿಯಾಗ ಭೇದಾನಿ ಬಗೆಬೇಡ, ಅಣ್ಣ ತಮ್ಮರ ಬದ ಕಡಿಬೇಡ, ಅಣ್ಣ ತಮ್ಮರ ಬದ ಕಡಿಬೇಡ ಮಗಳೇ, ತುಂಬಿದ ಮನೆಯ ಹೊಡಿಬೇಡ, ತುಂಬಿದ ಮನೆಯ ಹೊಡಿಬೇಡ. ಊರ ಮುದಿನ ಬಾವಿ ಯಾರ ತೋಡಿದರೇನ, ಅತ್ತಿಯ ಮನಿಯಾಗ ಭೇದಾನಿ ಬಗೆಬೇಡ, ಅತ್ತೆಯ ಮನಿಯಾಗ ತೊತ್ತಾಗಿ ಇರಬೇಕು, ಅತ್ತೆಯ ಮನಿಯಾಗ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರ ಉಣಬೇಕು, ಹೊತ್ತಾಗಿ ನೀಡಿದರ ಉಣಬೇಕು ಮಗಳೇ, ಹೆತ್ತವರ ಹೆಸರ ತರಬೇಕು, ಹಡೆದವರ ಹೆಸರ ತರಬೇಕು. ಊರ ಮುದಿನ ಬಾವಿ ಯಾರ ತೋಡಿದರೇನ, ಚಾಡಿ ಹೇಳುವ ಮದಿ ಜಗದಿ ತುಂಬ್ಯಾರ ತಗಿ. ಆ ಆ ಆ ಆ ಆ ಚಾಡಿ ಹೇಳುವ ಮಂದಿ ಜಗದಿ ತುಂಬ್ಯಾರ ತಗಿ, ಚಾಡಿ ಹೇಳುವ ಮಂದಿ ಜಗದಿ ತುಂಬ್ಯಾರ ತಗಿ, ಚಾಡಿ ಹೇಳುವ ಮದಿ ಜಗದಿ ತುಂಬ್ಯಾರ ತಗಿ, ಮದಿಯ ಮಾತು ಕೇಳಬೇಡ, ಮದಿಯ ಮಾತು ಕೇಳಬೇಡ ಮಗಳೇ, ತಂದೆ ಮಹಾಂತನ ಮರಿಬೇಡ, ಸಿದ್ಧ ಬಸವೇಶನ ಮರಿಬೇಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ, ನಾರಿಯ ಮನವ ಜಾರಿದರ ವನವಾಸ, ಮನವ ಜಾರಿದರ ವನವಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಯಾರ ತೋಡಿದರೇನ, ಯಾರ ತೋಡಿದರೇನ.